ಆ ಶಾಲೆ ಏಳು ಮಕ್ಕಳಿಂದ ಪ್ರಾರಂಭ ಆಗಿ ಇವತ್ತು ಸುಮಾರು ನಲವತ್ತ ಆರು ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಪಡೀತಾರೆ. ಕಳೆದ ವರ್ಷ ಕೂಡ ಒಬ್ಬ ಎಸ್ ಎಲ್ ಸಿ ಪಾಸಾಗಿದ್ದಾನೆ. ಈ ವರ್ಷ ಇಬ್ಬರು ಎಸ್ ಎಲ್ ಸಿಗೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಆ ಮಕ್ಕಳನ್ನು ಮುಖ್ಯವಾಹಿನಿಗೆ ತರುವಲ್ಲಿ ನಮ್ಮ ಪ್ರಯತ್ನ ನಡೆದಿದೆ. ನಮ್ಮ ಎಲ್ಲ ಹಿರಿಯ ಇಲ್ಲಿ ಇರುವಂಥ ಪುಷ್ಪಾವತಿ ರಾಧಾಕೃಷ್ಣನವರು, ಮಾಣಿಭಟ್ ರಾಧಾಕೃಷ್ಣವರು, ಹಾಗೆ ನಿಮ್ಮ ಸಹೋದ್ಯೋಗಿ ಶರೀಫ್ ಅವರು, ಮತ್ತು ನಮ್ಮ ಮಾತೃ ಸಮಾನರಾದಂಥ ಶ್ರೀಮತಿ ನೇತ್ರಾವತಿ ಅವರು, ಹಾಗೆ ಸೂರಯ್ಯ, ಇವರೆಲ್ಲ ನಮ್ಮ ಟ್ರಸ್ಟಿಗಳಾಗಿದ್ದಾರೆ. ಇವರೆಲ್ಲರ ಒಂದು ಸಂಘಟಿತವಾದಂಥ ಒಂದು ಸಲಹೆ, ಸೂಚನೆ ಮತ್ತು ಪ್ರಯತ್ನಗಳ ಮೂಲಕ ಈ ಸಂಸ್ಥೆ ನಡೆದು ಬಂದಿದೆ. ಕೊರೋನಾ ಸಂದರ್ಭದಲ್ಲಿ ನಾವು ನಿರಂತರವಾಗಿ ಇಪ್ಪತ್ತೊಂಬತ್ತು ದಿನಗಳ ಕಾಲ ಕಾರ್ಮಿಕರ ಸಂಸ್ಥೆಗೆ ನಾವು ಅನೇಕ ಆರೋಗ್ಯದಿಂದ ವಂಚಿತರಾದಂಥ ಕ್ಯಾನ್ಸರ್ ಮುಂತಾದ ರೋಗಿಗಳಿಗೆ ಅವರ ಸಂಪೂರ್ಣವಾಗಿ ಗುಣಮುಖರಾಗುವವರೆಗೆ ಚಿಕಿತ್ಸೆಯನ್ನು ಕೊಡಿಸಿದ್ದೇವೆ. ಇವೆಲ್ಲವೂ ಅಲ್ಲದೆ ಈ ಬಾರಿ ನಾವು ಎರಡು ಹೊಸ ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದೇವೆ. ಒಂದು, ನನ್ನ ಮಾತೃಶ್ರೀಯವರು ಕಳೆದ ವರ್ಷ ತೀರಿಕೊಂಡದ್ರಿಂದಾಗಿ ಮತ್ತು ನನ್ನ ತಂದೆಯವರು ಸರ್ಕಾರಿ ಶಾಲೆಗಳ ಬಗ್ಗೆ ಭಾಳಷ್ಟು ಕಾಳಜಿ ವಹಿಸಿದ್ದರಿಂದ, ಅದು ಜೂನಿಯರ್ ಕಾಲೇಜ್ ಇರ್ಬೋದು, ಗಾಂಧಿನಗರ ಶಾಲೆ ಇರ್ಬೋದು, ಅಥವಾ ಅಲ್ಲಿ ಶಾಸ್ತ್ರಿ ಸರ್ಕಲ್ನಲ್ಲಿರುವ ಸರ್ಕಾರಿ ಶಾಲೆ ಇರ್ಬೋದು, ಇದರಲ್ಲೆಲ್ಲ ಪೂರ್ತಿಯಾಗಿ ತೊಡಗಿಸಿಕೊಂಡಿದ್ದರು. ಹಾಗೆಯೇ ಅವರ ಇಬ್ಬರ ಹೆಸರಲ್ಲಿ ದೇವಕಿ ಬಾಲಕೃಷ್ಣ ಎಕ್ಸಲೆನ್ಸ್ ಅವಾರ್ಡ್ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ನಾವು ಈ ಬಾರಿ ಪ್ರಾರಂಭ ಮಾಡ್ತೇವೆ. ಅದನ್ನು ಅತ್ಯುತ್ತಮ ಶಿಕ್ಷಕರಿಗೆ ಕೊಡುವುದಕ್ಕೆ ತೀರ್ಮಾನ ಮಾಡಿದ್ದೇವೆ. ಅದು ಸರ್ಕಾರಿ ಶಾಲೆಗಳಲ್ಲಿರುವ ಶಿಕ್ಷಕರಿಗೆ ಮಾತ್ರ, ಆದರೆ ಸಾಲದು, ಖಾಸಗಿ ಶಾಲೆಗಳಲ್ಲಿ ಗುರುತಿಸದೇ ಹೋದಂಥ ಅನೇಕ ಶಿಕ್ಷಕರಿದ್ದಾರೆ ಅನ್ನುವಂಥ ಮಾಹಿತಿ ನಮಗಿರುವಂಥ ಹಿನ್ನೆಲೆಯಲ್ಲಿ ಮೊದಲು ಒಂದೇ ಮಾತ್ರ ಒಂದು ಮಾತ್ರ ಕೊಡುವಂಥ ಇದ್ದೆವು. ಈಗ ಅದನ್ನು ಸರ್ಕಾರಿ ಶಾಲೆಯ ಜೊತೆಗೆ ಖಾಸಗಿ ಶಾಲೆಯಲ್ಲಿ ದುಡಿಯುವ ಬದ್ಧತೆ ಮತ್ತು ಶ್ರದ್ಧೆಯುಳ್ಳ ಶಿಕ್ಷಕರಿಗೂ ಒಂದು ಪ್ರಶಸ್ತಿಯನ್ನು ಕೊಡೋದು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕಾಗಿ ಒಂದು ಮೌಲ್ಯಮಾಪನ ಸಮಿತಿ ಮಾಡಿದ್ದೇವೆ. ನಾವು ಯಾರೂ ಅದರಲ್ಲಿ ಆ ಸಮಿತಿಯಲ್ಲಿ ಇಲ್ಲ. ಅವರ ಹತ್ರ ಹೇಳಿದ್ದೇವೆ, ಅತ್ಯುತ್ತಮ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಡಿ ಅಂತ. ಅವರ ಹೆಸರುಗಳನ್ನು ಕೂಡ ನಾವು ಗೌಪ್ಯವಾಗಿ ಇಟ್ಟಿದ್ದೇವೆ. ಅವರು ಈಗಾಗಲೇ ನಮಗೆ ಎರಡು ಹೆಸರುಗಳನ್ನು ಸೂಚಿಸಿದ್ದಾರೆ. ಆ ಎರಡು ಹೆಸರುಗಳಿಗೆ ಪ್ರಪ್ರಥಮವಾದಂಥ ಪ್ರಶಸ್ತಿಯನ್ನು ಕೊಡಲಿಕ್ಕಿದ್ದೇವೆ. ಅದರಲ್ಲೂ ಅದಕ್ಕೆ ವಿತ್ ಕ್ಯಾಶ್ ಅವಾರ್ಡ್, ಅದು ನಗದು ಸಹಿತ ಬಹುಮಾನ ಪ್ರಶಸ್ತಿ. ಅದು ದೇವಕಿ ಬಾಲಕೃಷ್ಣ ಎಕ್ಸಲೆನ್ಸ್ ಅವಾರ್ಡ್ ನಗದು ಸಹಿತ. ಅದರಲ್ಲಿ ಈ ವರ್ಷ ಆಯ್ಕೆಯಾದವರು ಶ್ರೀಮತಿ ಜಲಜಾಕ್ಷಿ ಕುಕ್ಕಜೆ, ಕೋಲ್ಚಾರ್ ಶಾಲೆಯ ಸಹ ಅಧ್ಯಾಪಕಿ, ಮತ್ತು Shrimati Valsamma, Saint Joseph English medium school ಅಥವಾ ಸೇಂಟ್ ಬ್ರಿಜಿಟ್ ಇದರಲ್ಲಿ. ಈ ಎರಡು ಶಿಕ್ಷಕಿಯರು ಆಯ್ಕೆಯಾಗಿದ್ದಾರೆ ಅಂತ ನಮಗೆ ಆಯ್ಕೆ ಸಮಿತಿಯವರು ತಿಳಿಸಿದ್ದಾರೆ. ಇದಲ್ಲದೆ ವಲ್ಸ್ ಕೇಕ್ ಅವರಲ್ಲದೆ ಇದು ಈ ಒಂದು ಯೋಜನೆ ಅಲ್ಲದೆ ನಮಗೆ ಕೆಲವು ಸೂಚನೆಗಳು ಬಂದಿವೆ.
Valsamma K T K T.
ಅನೇಕರು ಒಂಟಿ ಜೀವನ ನಡೆಸ್ತಾರೆ, ಜೀವನೋತ್ಸವ ಕಳ್ಕೊಂಡಿದ್ದಾರೆ. ಅವರಿಗೆ ಯಾವುದೇ ರೀತಿಯ ರಿಕ್ರಿಯೇಷನ್, ಸಂತೋಷನ ಅಲ್ಲಿ ಭಾಗವಹಿಸುವುದು ಇಂಥ ಇಲ್ಲ. ಅವರಿಗೇನಾದರೂ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಮುಂದಿನ ತಿಂಗಳಿನಿಂದ, ಒಂದು ನವರಾತ್ರಿ ಕಳೆದ ನಂತರ ಒಂದು ವಾರದಲ್ಲಿ ಒಂದು ದಿನ, ಬಹುಶಃ ಭಾನುವಾರ ಇರ್ಬೋದು, ಅಂಥವರಿಗೆ ನಮ್ಮ ಸಂದೀಪ್ ಶಾಲೆಯ ಸಭಾಂಗಣಕ್ಕೆ ಕರೆದು ಅವರಿಗೆ ಒಂದು ಸಂತೋಷದಿಂದ ಇರುವಂತೆ ಅದು ಕ್ರೀ ಸಣ್ಣ ಪುಟ್ಟ ಸಂಗೀತ ಇರ್ಬೋದು, ಹಾಡುಗಳನ್ನು ಹಾಡಿಸೋದಾಗಿರ್ಬೋದು, ಅಥವಾ ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದು, ಅದರಲ್ಲಿ ಅವರು ಭಾಗಿಯಾಗುವಂತೆ ನೋಡಿಕೊಳ್ಳೋದು, ಮಧ್ಯಾಹ್ನದ ಊಟವನ್ನು ಕೊಡೋದು, ಸಂಜೆ ಒಂದು ಚಹಾ ಇತ್ಯಾದಿಗಳನ್ನು ಕೊಟ್ಟು ಅವರನ್ನು ಕಳಿಸಿಕೊಡುವಂಥ ಯೋಚನೆಯನ್ನು ಮಾಡಿದ್ದೇವೆ. ಹಾಗಾಗಿ ಯಾರು ಕೂಡ ಜೀವನೋತ್ಸವವನ್ನು ಕಳ್ಕೊಳ್ಬಾರ್ದು ಮತ್ತು ಅವರಿಗೆ ಯಾವುದೋ ಒಂದು ಕುಟುಂಬದ ವಾತಾವರಣ ವಂಚಿತವಾಗಿದ್ದರೆ ಮತ್ತೆ ಅವರು ಅದನ್ನು ಕಂಡುಕೊಳ್ಳುವ ರೀತಿಯಲ್ಲಿ ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಅದನ್ನು ಮಾಡಲಿಕ್ಕೆ ಯೋಚನೆ ಮಾಡಿದ್ದೇವೆ. ಈಗಾಗಲೇ ನಮ್ಮ ಶಾಲೆಯಲ್ಲಿ ಫಿಸಿಯೋಥೆರಪಿ ವಿಭಾಗ ಇದೆ. ಇನ್ನು ಮುಂದೆಗೆ ನಾವು ಅದನ್ನು ವಿಸ್ತೃತಗೊಳಿಸಿದ ನಂತರ ಪ್ರತಿ ಒಬ್ಬ ಬಿ ಪಿ ಎಲ್ನಲ್ಲಿ ಯಾರಿದ್ದಾರೆ, ಆ ಬಿ ಬಡತನ ರೇಖೆಯಿಂದ ಕೆಳಗಿರುವವರಿಗೆ ಎಲ್ರಿಗೂ ಪಾರ್ಶ್ವವಾಯು ಪೀಡಿತರಾದಂಥ ರೋಗಿಗಳಿಗೆ ಫಿಸಿಯೋಥೆರಪಿಯನ್ನು ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೇವೆ. ಇದು ಇದಲ್ಲದೆ ಇನ್ನೊಂದು ಯೋಚನೆ ನಮ್ಮಲ್ಲಿದೆ. It's only plan, ಇನ್ನೊಂದು ಅದು ಪೂರ್ಣ ಪ್ರಮಾಣದಲ್ಲಿ ನಾವು ಅದನ್ನು ತಯಾರಿ ಮಾಡಿಲ್ಲ. ಸುಳ್ಯದಲ್ಲಿ ಅನೇಕರು ಆರ್ಕೆಸ್ಟ್ರಾ ಆದರೆ ಲಕ್ಷಾಂತರ ಜ ಸಾವಿರಾರು ಜನ ಸೇರ್ತಾರೆ. ಅದೇ ಬೇರೆ ಧಾರ್ಮಿಕ ಪ್ರವಚನಗಳಾಗಲಿ ಬೇರೆದಕ್ಕೆಲ್ಲ ಸೇರೋದು ಕಡಿಮೆ. ಅಂದರೆ ಎಲ್ರಿಗೂ ಕೂಡ ಸಂಗೀತದಲ್ಲಿ ಆಸಕ್ತಿ ಇದೆ ಅಂತ ಹೇಳೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಭಾನುವಾರ ಭಾನುವಾರ ಸಂಜೆ ನಗರ ಪಂಚಾಯತ್ನವರು ಒಪ್ಪಿದರೆ ನಗರ ಪಂಚಾಯತ್ ಆವರಣದಲ್ಲಿ, ಇಲ್ಲಂದರೆ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಸ್ಥಳೀಯ ಕಲಾವಿದರನ್ನು ಕರೆಸಿ ಆ ಕಲಾವಿದರಿಂದ ಒಂದು ಸಂಗೀತ ಸಂಜೆಯನ್ನು ಏರ್ಪಡಿಸುವುದು. ಅದಕ್ಕೆ ಸಾಕಷ್ಟು ಜನ ಬರ್ತಾರೆ. ಸುಳ್ಯದಲ್ಲಿ ಏನು ಮಾಡೋದು, ಟೈಮ್ ಪಾಸ್ ಆಗೋದಿಲ್ಲ ಅಂತ ಹೇಳೋರು ಇದ್ದರೆ ಅಂಥ ಒಂದು ಸಂಜೆಯ ಒಂದು ಆಹ್ಲಾ ಒಂದು ಆಹ್ಲಾದಕರ ವಾತಾವರಣವನ್ನು ಸೃಷ್ಟಿ ಮಾಡೋದು ಅಂತ ಹೇಳೋದು ಕೂಡ ನಾವು ಯೋಚನೆ ಮಾಡಿದ್ದೇವೆ. ಅದು ಕೂಡ ನಮ್ಮ ಒಂದು ಹೊಸ ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದೆ. ಇವಿಷ್ಟು ಕಾರ್ಯಕ್ರಮಗಳು ನಮ್ಮ ಎಂ ಬಿ ಫೌಂಡೇಶನ್ ವತಿಯಿಂದ ನಡೀಲಿಕ್ಕಿದೆ. ನನಗೆ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ಕೇಳಿ.